ನಮಸ್ಕಾರ ಫ್ರೆಂಡ್ಸ್ ನಮ್ ತಂದೆ ತಾಯಿ ನನ್ ಗಂಡ ಮುಖಪ್ಪ ಅವರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರಂತ ಇನ್ನು ಜೀವ ಬೆದರಿಕೆ ಹಾಕ್ಯಾರಂತ ಆಮೇಲೆ ನನ್ನ ಅಪಹರಣ ಮಾಡಿ ಕರ್ಕೊಂಡು ಹೋಗ್ಯಾರಂತ ಏನು ಕಂಪ್ಲೇಂಟ್ ಕೊಟ್ಟಾರಂತ ಒಂದ್ ಶಾರ್ಟ್ ಕ್ಲಿಪ್ ಹಾಕ್ತೀನಿ ಪ್ರೂಫ್ ನೋಡ್ಕೊಂಡ್ ಬರೀ ಅದನ್ನ ಏನ್ ಹರಾಜ್ ಗಿರಾಗ ಏನು ಮಾಡಕ್ ಹೋಗ್ಬಿಡಾ ಸುಮ್ಮನೆ ಉಳಿದ್ ಬಿಡು ಅವರೆಲ್ಲ ಅವ್ರಿಗೆ ನ್ಯೂಸ್ ಸುಮ್ಮನೆ ನೀ ಸುಮ್ನೆ ಬಿಡಿಸಿದ ನೀನು ಹೂ ಹೂ ಅವ್ರು ಮತ್ತೊಟ್ಟ ಮೈ ಮೇಲೆ ಬರ್ತಾರ ಅವ್ರ ನಮ್ ಗೊತ್ತೇ ತಗೋರಿ ಅಂತ ಬಾಗಲ ಹಾಕಿ ಕುಂತ ಬಿಡಿ ನೀನ್ ಬಾಗ ಊಟ ಹೋಗ್ಬೇಡ ಇವತ್ತು ಮಾಮನ ಮನೆಗೆ ಹೋಗಲ್ ಸುಮ್ನೆ ಮಾಮನ ಮನೆಯಾಗ ಇದ್ ಬಿಡ್ರಿ ಅವ್ರಿಗೆ ಏನ್ ಬಿಡ್ರಿ

ನಿಮ್ಮಂತ ಹಾ ತಗದಿ ನೆಕ್ಲೆಸ್ ಮಟ್ ಸರ್ ಒಂದು ಫೋಟೋ ಕಳಿಸ್ತೀನಿ ಚಿಕ್ಕ ತೇಸ್ಟ್ಲಿ ನನಗೆ ಇನ್ನು ಏನು ಬೇಕು ಬೇ ತಿಂಗಳ ತಿಂಗಳ ಮಾತು ನಾನು ನಿಮ್ಮ ಸಂಬಂಧ ದುರುಡು ಹಾಕೋದುಕ್ಕೆ ನನಗೆ ಬಂದಿದ್ದೆ ಅಲ್ಲಿಂದ ಯೂಟ್ಯೂಬ್ ಇಂದ ಬಂದ ನನಗೆ ದಾಳಿ ಯೂಟ್ಯೂಬ್ ಬಿಡು ಯೆ ಯವ ಕೇಳಿಲೇ ತಾಯಿ ಯವ್ವ ನಮ್ಮವ ಕೈ ಕೇಳಿಲೇ ವಿಡಿಯೋ ಯೂಟ್ಯೂಬ್ ಅಲ್ಲಿ ಬಿಡಾತಿನಲ್ಲ ತಂದೆ ಏನ್ರ ಗ್ರೂಪ್ ಇಡ ನನ್ನ ಮೇಲೆ ಅಲ್ಲ ಬೇ ತಂದೆ ಏನ್ರನೇ ಮನೆ ಗ್ರೂಪ್ ಬಿಡ ಅಂತ ಇಲ್ಲ ಮತ್ತೆ ಈ ಸ್ಟಿ ಗಂಡದ ಮನೆ ದುಡ್ದು ದುರುಡು ಅಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್ ಯಾರ್ ನಿಜ ಯಾರು ಸುಳ್ ಮಾತಾಡತಾರಂತಂದ ನನ್ ಕಡೆ ಇನ್ನೂ ಅಷ್ಟು ಪ್ರೂಫ್ ಅದಾವ ಅವೆಲ್ಲ ಅಪ್ಡೇಟ್ ಕೊಡ್ತೇನೆ ನಿಮಗೆ ಸೋಷಿಯಲ್ ಮೀಡಿಯಾದಾಗ ಶೇರ್ ಮಾಡ್ತೇನೆ ಧನ್ಯವಾದಗಳು